ಹಾಯ್, ನಮಸ್ಕಾರ. ಈಗ ಫೈನಲಿ ಬಸ್ ಬಂತು, ಮಹಾರಾಷ್ಟ್ರಕ್ಕೆ ಹೊರಟಿದ್ದಾಯಿತು. ನಮ್ಮನ್ನು ಕಳ್ಸೋಕ್ಕೆ ಅಂತ ಪೇರೆಂಟ್ಸು, ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ಕೆಲವರು ಪೇರೆಂಟ್ಸ್ ಕೂಡ ಜೊತೇಲಿ ಬಂದಿದ್ದರು, ಕೆಲವರು ಮಕ್ಕಳನ್ನ ಮಾತ್ರ ಕಳಿಸಿದ್ರು. ಮಕ್ಕಳಿಗೆ ಕಾಂಪಿಟೇಷನ್ ಇರೋದ್ರಿಂದ ಕೆಲವರು ಮಕ್ಕಳನ್ನ ಮಾತ್ರ ಕಳಿಸಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ನನಗೂ ನನ್ನ ಮಗ ಕಳಿಸ್ಲಿಕ್ಕೆ ಅಂತ ಬಂದಿದ್ದ. ಅವನನ್ನು ನೋಡಿ ಸ್ವಲ್ಪ ಬೇಜಾರಾಯಿತು, ಅವನನ್ನು ಬಿಟ್ಟು ಹೋಗಬೇಕಲ್ಲ 5 ಡೇಸ್ ಅಂತ. ಅವನಿಗೂ ಕೂಡ ತುಂಬಾ ಬೇಜಾರಾಯಿತು. ಫೈನಲಿ ನಮ್ಮ ಸೀಟು ಅಡ್ಜಸ್ಟ್ ಆಯಿತು, ನಾವು ಕೂಡ ಕೂತ್ವಿ. ತುಂಬಾ ಚೆನ್ನಾಗಿತ್ತು ಸೀಟೆಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೈಟು ಲೇಟ್ ಆಗಿದ್ದರಿಂದ ಮಕ್ಕಳು ಬೇರೆ ಎಲ್ಲ ಮಲ್ಕೋತಾ ಇದ್ದರು. ನನ್ನ ಮಗನೂ ಕೂಡ ಮಲ್ಕೊಂಡಿದ್ದ. ಬಸ್ ಹೊರಡೋದು ಸ್ವಲ್ಪ ಲೇಟ್ ಆಯಿತು. ಎಲ್ಲರ ಹತ್ರ ಮಾತಾಡಿಕೊಂಡು ಎಲ್ಲ ಕಳಿಸಿ ನೆಕ್ಸ್ಟು ನಾನು ಕೂಡ ಮಲ್ಕೊಂಡೆ. ನಾನು ನನ್ನ ಮಗ ಇಬ್ಬರು ಮಲ್ಕೊಂಡ್ವಿ. ಅಷ್ಟೊತ್ತಿಗೆ ಬೆಳಗ್ಗೆ ಹೇಗಾಯಿತು ಅಂತ ಗೊತ್ತಾಗಲಿಲ್ಲ. ಬೆಳಗ್ಗೆ ಆಗಿದ್ದು ಒಂದು ಊರಲ್ಲಿ ನಿಲ್ಲಿಸಿದ್ರು. ಅಲ್ಲಿ ಪಾವು ಬಜ್ಜಿ ಸಿಕ್ತು. ಪಾವು ಬಜ್ಜಿ ತೊಗೊಂಡು ಎಲ್ಲ ಮಕ್ಕಳು ಕೂಡ ತಿಂದರು. ನಂತರ ಅಲ್ಲಿಂದ ಎಲ್ಲರೂ ಹೊರಟ್ವಿ. ಅಲ್ಲಿಂದ ಟೈಮ್ ಆಗಿತ್ತು ಅಂತ ಟಿಫನಿಗೆ ನಿಲ್ಲಿಸಿದ್ರು. ಅಲ್ಲೊಂದು ಹೋಟೆಲಿಗೆ ಹೋದ್ವಿ. ಅಲ್ಲಿ ಹೋಟೆಲಲ್ಲಿ ಇಡ್ಲಿ, ದೋಸೆ ಎಲ್ಲನೂ ಇತ್ತು. ನಮಗೆ ಏನೇನು ಬೇಕೋ ಆರ್ಡ್ರ್ ಮಾಡ್ಕೊಳ್ಳಿ ಅಂದರು. ಸೊ ನನ್ನ ಮಗನಿಗೆ ಇಡ್ಲಿ ಕೊಡಿಸ್ದೆ, ನಾನು ದೋಸೆ ತೊಗೊಂಡೆ. ಫೈನಲಿ ಎಲ್ಲ ಗ್ರೂಪಿಂದನೂ ಒಂದು ಫೋಟೋ ತೊಗೊಳ್ಳೋಣ ಅಂತ ಆ ಹೋಟ್ಲು ಮುಂದೆ ಒಂದು ಫೋಟೋ ತೊಗೊಂಡ್ವಿ. ನಂತರ ಬಸ್ ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು ಮಾತ್ರ. ನೆಕ್ಸ್ಟ್ ನಾನು ಕೂಡ ಬಸ್ ಹತ್ತಿದೆ. ಅಲ್ಲಿ ಏನಪ್ಪ ಅಂದರೆ ಮಾರ್ನಿಂಗೇ ಪಾವು ಬಜ್ಜಿ ಎಲ್ಲ ಬೆಳಗ್ಗೆನೇ ಅದನ್ನೇ ಪಾವು ಬಜ್ಜಿ ಮಾಡಿದ್ದಾರೆ. ಇನ್ನು 7 ಗಂಟೆಗೇ ಕೂಡ ಅದನ್ನೇ ತಿಂದಿದ್ದಾಯಿತು ಎಲ್ಲರೂ. ಸೊ ಹೋಟೆಲು ಕೂಡ ತುಂಬಾ ಚೆನ್ನಾಗಿತ್ತು, ನೀಟ್ನೆಸ್ಸು ಇತ್ತು ಕೂಡ, ತುಂಬಾ ಚೆನ್ನಾಗಿತ್ತು. ಎಲ್ಲ ಮಕ್ಕಳು ಕೂಡ ಎಲ್ಲದನ್ನು ತಿಂಡಿ ಗಿಂಡಿ ಏನೇನು ಬೇಕೋ ಎಲ್ಲ ತರಿಸ್ಕೊಂಡು ಎಲ್ಲ ತಿಂದರು. ಫೈನಲಿ ಫೋಟೋ ಎಲ್ಲ ರೆಡಿ ಆಯಿತು. ನೈಟು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಕತ್ತಲಾಗಿತ್ತು. ಸೊ ಅಲ್ಲಿ ನಮಗೆ ಅಂತ ರೂಮು ಹೋಟೆಲ್ ಮಾಡಿದರು, ಬುಕ್ ಮಾಡಿದರು. ಸೊ ಹೋಗೆಲ್ಲ ಇಳಿದ್ವಿ. ಮಕ್ಕಳೆಲ್ಲನೂ ಫುಲ್ಲು ಚಳಿ ಇತ್ತು. ಸೊ ಎಲ್ಲ ರೂಮೆಲ್ಲ ತೋರಿಸಿದ್ರು. ಒಬ್ಬರು ಪೇರೆಂಟ್ಸು, ಒಬ್ಬರು ಮಗು, ಇನ್ನೊಂದು ಪೇರೆಂಟ್ಸು, ಇನ್ನೊಂದು ಮಗು, ಇಬ್ಬರು ಪೇರೆಂಟ್ ಇಬ್ಬರು ಮಕ್ಕಳು ಇರಬೇಕು ಒಂದೊಂದು ರೂಮಲ್ಲಿ ಅಂತ ಅಂದರು. ಸೊ ನಾವು ಕೂಡ ಅವ್ರ ಲಗೇಜು ಮತ್ತು ನಮ್ಮ ಲಗೇಜು ಕೂಡ ಇಟ್ವಿ. ತುಂಬ ಲೇಟಾಗಿದ್ದರಿಂದ ಮಕ್ಕಳು ಕೂಡ ಬಂದಿದ ತಕ್ಷಣ ಎಲ್ಲ ಮಲ್ಕೊಂಡ್ರು, ಫುಲ್ ನಿದ್ದೆ ಮಾಡ್ತಾಯಿದ್ರು. ಅವ್ರ ಲಗೇಜೆಲ್ಲ ಈ ಕಡೆ ಸೈಡ್ ಇಟ್ಕೊಂಡ್ರು, ಮತ್ತು ನಮ್ಮ ಲಗೇಜನ್ನೆಲ್ಲ ಆ ಕಡೆ ಇಟ್ಕೊಂಡ್ವಿ. ಕಾಟು ಸಹ ಒಂದು ಡಬಲ್ ಕಾಟ್ ಇತ್ತು, ಒಂದು ಸಿಂಗಲ್ ಕಾಟ್ ಇತ್ತು. ಸೊ ಅದೆರಡನ್ನು ಜಾಯಿಂಟಿ ಮಾಡಿಬಿಟ್ಟು ಆ ಪೇರೆಂಟು ಮತ್ತು ನಾವೂ ಕೂಡ ಅಲ್ಲೇ ಮಲ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ರೂಮು ಕೂಡ. TV ಕೂಡ ಇತ್ತು ಅಲ್ಲೇ. ಬಟ್ ಸುಸ್ತಾಗಿದ್ದರಿಂದ TV ಎಲ್ಲ ನೋಡೋಕ್ಕೆಲ್ಲ ಟೈಮ್ ಇರಲಿಲ್ಲ. ಸೊ ಅದಕ್ಕಾಗಿ ಇನ್ನೇನು ಮಲ್ಕೊಳ್ಳೋಣ ಅಂತ ಫ್ರೆಶ್ ಅಪ್ ಆಗಿ ಆ ಬ್ಯಾಗನ್ನೆಲ್ಲ ಎತ್ತಿಟ್ಬಿಟ್ಟು ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ನಂತರ ನಂತರ ತುಂಬ ಲೇಟ್ ಆಗಿದ್ದರಿಂದ ಸುಸ್ತಾಗಿತ್ತು, ಎಲ್ಲ ಮಲ್ಕೊಂಡ್ವಿ. ಮಾರ್ನಿಂಗ್ ಎದ್ದು ನೋಡಿದಾಗ ವಿಂಡೋಯಿಂದ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ನಿಶಬ್ದವಾಗಿತ್ತು. But morning early morning 5 and 6 ಆಗಿತ್ತು. ಸೊ ನಾವು ಕೂಡ ಫ್ರೆಶ್ ಅಪ್ ಆಗಿ ಸ್ಕ್ರೀನ್ ತೆಗ್ದು ನೋಡಿದಾಗ ತುಂಬಾ ಚೆನ್ನಾಗಿತ್ತು. ಫೈನಲ್ ನನ್ನ ಮಗನ ಕೂಡ ರೆಡಿ ಮಾಡಿ ಒಂದು ಫೋಟೋ ತೆಗೆದೆ, ನಾನು ಕೂಡ ಒಂದು ಸೆಲ್ಫಿ ತಗೊಂಡೆ. ಮಾರ್ನಿಂಗ್ ಬೆಳಗ್ಗೆನೇ ಆಗಿದ್ದರಿಂದ ಬೇಗನೆ ಹೋಗಬೇಕಿತ್ತು, ಅಲ್ಲೆಲ್ಲ ಪ್ರಾಕ್ಟೀಸ್ ಇತ್ತು ನನ್ನ ಮಗನಿಗೆ. ಸೊ ಅವನು ಕೂಡ ಪ್ರಾಕ್ಟೀಸ್ ಮಾಡ್ದ. ಮತ್ತು ಅಲ್ಲಿ ಕೂಡ ಬೇರೆ ಬೇರೆ ಸ್ಟೇಟಿಂದ ಬಂದವರೆಲ್ಲನೂ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು.